ಈ chikkaballapura ಜಿಲ್ಲೆಗೆ ಜಿಲ್ಲಾಧ್ಯಕ್ಷರಾದ ಹಾಗೆ ಹೈಕಮಾಂಡ್ ಅವರು ಒಪ್ಪಿಗೆಯನ್ನು ಕೊಟ್ಟು ಅವ್ರು ಮಾಡಬೇಕು ಎಂದು ತಮ್ಮಲ್ಲಿ ಕೇಳ್ಕೊಂತೀನಿ. ಇದಕ್ಕೆ ನಮ್ಮ ಸಹಕಾರ ಕೊಡಬೇಕಾದಂತ ನಮ್ಮ ಜಿಲ್ಲಾ ಉಸ್ತುವಾರಿಯಾದ ಎಂ ಸಿ sudakar ಸಾಹೇಬರು ಹಾಗೂ ಸೀತಾರಾಮ್ ಸಾಹೇಬರು, ರಕ್ಷಾರಾಮಯ್ಯ ಅವರು, ನಮ್ಮ ಸುಬ್ಬಾರೆಡ್ಡಿ ಅವರು, ಶಿವಶಂಕರ್ ರೆಡ್ಡಿ ಅವರು, ನಮ್ಮ ಶಿಡ್ಲಘಟ್ಟ ತಾಲೂಕಿನ ಅಂತ ಮಾಜಿ ಎಂ ಎಲ್ ಎ ವಿ ಮುನಿಯಪ್ಪ ಅವರು, ಇಷ್ಟೂ ಜನ ನಮ್ಗೆ ಇದೊಂದು ಅವಕಾಶ ಅವ್ರಿಗೆ ಕೊಡಿಸ್ಬೇಕು ಅಂತೇಳಿ ತಮ್ಮಲ್ಲೆಲ್ಲ ಮನವಿ ಮಾಡ್ತಾ ಇದೊಂದು ಹೈಕಮಾಂಡ್ಗೆ ತಾವು ರವಾನೆ ಮಾಡಬೇಕೆಂದು ನಾವು ಕೇಳ್ಕೊಳ್ತಾ ಇದ್ದೀವಿ.
ನಮಸ್ಕಾರ, ನನ್ನ ಹೆಸರು ಶಿವಕುಮಾರ್ ಅಂತ. ನನ್ನ ಹೆಸರು ಶಿವಕುಮಾರ್ ಅಂತ. ಆರುಗಡ್ಡೆ ಪಂಚಾಯತಿ ಹಾಕಲತಿಮ್ಮನಹಳ್ಳಿ ಗ್ರಾಮದ ಸದಸ್ಯರು ನಾವು. ನಾವು ಈ ಪತ್ರಿಕಾಗೋಷ್ಠಿ ಸೇರಿಸಿರೋ ಮೇನ್ ಉದ್ದೇಶ ಅಂದ್ರೆ, ನಮ್ಮ ಗಿರಿಯಕರ ನಾಗಶಾಮಣ್ಣ ಅವ್ರಿಗೆ ಜಿಲ್ಲಾಧ್ಯಕ್ಷ ಸ್ಥಾನ ಕೊಡ್ಬೇಕಂತ ಹೇಳ್ಬಿಟ್ಟು ಈ ಪತ್ರಿಕಾಗೋಷ್ಠಿ ಸೇರಿಸಿರೋದು. ಈ ಪತ್ರಿಕಾಗೋಷ್ಠಿಯಲ್ಲಿ ನಾವು ಕೇಳ್ಕೊಳ್ಳೋದು ಏನಂದ್ರೆ, ನಮ್ಮ ಸಿದ್ದರಾಮಯ್ಯನವರಾದ ಸಿ ಎಂ ಅವರು, ಸಿ ಎಂ ಸಾಹೇಬರಾದ ಸಿದ್ದರಾಮಯ್ಯನವರು, ಮತ್ತೆ D K D K Shivakumar sir, ಮತ್ತೆ ಉಸ್ತುವಾರಿ ಮಿನಿಸ್ಟರ್ ಆದ ಎಂ ಸಿ sudakar sir, ಮತ್ತೆ ನಮ್ಮ pradeep Eshwar ಸಾರು, ಮತ್ತೆ ಸುಬ್ಬಾರೆಡ್ಡಿ ಸಾರು, ಶಿವಶಂಕರ್ ರೆಡ್ಡಿ ಸಾರು, ಮತ್ತೆ ಕೆ ಎಚ್ ಮಾಜಿ ಎಂ ಎಲ್ ಎ ಆದ ಮುನಿಯಪ್ಪ ಸಾರು, ಇವ್ರನ್ನೆಲ್ಲರೂ ನಾವು ಕೇಳ್ಕೊಳ್ಳೋದೇನಂದ್ರೆ, ನಮ್ಮ ಸಂಘಟನೆಯಿಂದ ನಮ್ಮ ಸಂಘಟನೆಯಿಂದ ಇವ್ರಿಗೆ ನಾಗಶಾಮಣ್ಣವ್ರಿಗೆ ಜಿಲ್ಲಾಧ್ಯಕ್ಷ ಸ್ಥಾನ ಕೊಡ್ಬೇಕು. ಜಿಲ್ಲಾಧ್ಯಕ್ಷ ಸ್ಥಾನ ಇವ್ರು ಕೊಟ್ರೆ ಇವ್ರು ಎಲ್ಲರೂ ಕಲ್ಪನೆಯಾಗಿ ಎಲ್ಲರೂ ಜೊತೆ ಒಂದು ಒಗ್ಗೂಡಿಸ್ಕೊಂಡು ಹೋಗ್ತಾರೆ. ಒಗ್ಗೂಡಿಸ್ಕೊಂಡು ಹೋಗಿ ಎಲ್ಲರೂ ಹಿಂದೆ ಹಾಕೊಂಡು ಆಲ್ರೆಡಿ ಇವ್ರು ಸಂಘಟನೆ ಮಾಡೋದು ಅನುಭವ ಐತೆ ಇವ್ರಿಗೆ. ಯಾವ ತರ ಸಂಘಟನೆ ಮಾಡ್ಬೇಕು, ಯಾವ ತರ ಮುಂದಕ್ಕೆ ಪಕ್ಷ ಸಂಘಟನೆ ಮಾಡ್ಬೇಕು, ಎಲ್ಲ ಅನುಭವಗಳು ನಾಗಶಾಮನ್ಗೆ ಆಗ ಈಗಾಗ್ಲೇ ಗೊತ್ತೈತೆ. ಗೊತ್ತಿದ್ದು ಏನೇ ಈ ನಾವು ಕೇಳ್ಕೊಳ್ಳೋದೇನಂದ್ರೆ ಇವ್ರಿಗೆ ಜಿಲ್ಲಾಧ್ಯಕ್ಷ ಸ್ಥಾನ ಕೊಡ್ಬೇಕು ಅಂತೇಳಿ ನಾವು ಈ ಈ ಪತ್ರಿಕಾಗೋಷ್ಠಿಯಲ್ಲಿ ಮನವಿ ಮಾಡ್ಕೊತೀವಿ.
ನಾವು ಇದನ್ನ ಇದಕ್ಕೆ ನಾವು ಕೈ ಬಿಡಲ್ಲ. ನೀವು ಸ್ವಲ್ಪ ಎಚ್ಚೆತ್ತು ನಮ್ಗೆ ಸಹಾಯ ಮಾಡಬೇಕು. ಹಾಗೆ ಮಾಧ್ಯಮದವರು ನಮ್ಮದು ಅವಕಾಶನೇ ಇಲ್ಲ ಆಗೋಗಿದೆ. ಇದರಲ್ಲಾದರೂ ಒಂದು ಅವಕಾಶ ಸಿಗಲಿ ಅವ್ರು. ಯಾಕಂದರೆ ನಲವತ್ತು ವರ್ಷ ರಾಜಕೀಯ, ಇಪ್ಪತ್ತು ವರ್ಷ ಮೂವತ್ತು ವರ್ಷ ರಾಜಕೀಯ ಮಾಡಿರೋರು ಎಲ್ಲೋಗ್ರವ್ರೆ. ನಲವತ್ತು ವರ್ಷ ರಾಜಕೀಯ ಮಾಡಿ ಒಂದು ಕೊಟ್ಟು ಚುಕ್ಕೆ ಇಲ್ದಿರ ಬಂದಿರೋಂಥವ್ರಿಗೆ ಅನ್ಯಾಯ ಆಗ್ತಾ ಇದೆ. ಆದರೆ ನೀವು ಸ್ವಲ್ಪ ಸಹಾಯ ಮಾಡಬೇಕು. ನಾವು ಇದಕ್ಕೆ ಇದನ್ನು ಬಿಡಲ್ಲ. ಇದನ್ನ ನಾವು ಇನ್ನೂ ಮುಂದೆ ಮುಂದೆ ದೊಡ್ಡ ಹೋರಾಟಕ್ಕೆ ತಗೊಂಡು ಹೋಗ್ತೀವಿ.
ಈ ಮಾಧ್ಯಮದ ಮುಖಾಂತರ ನಮ್ಮ ಮುಖ್ಯಮಂತ್ರಿಗಳಿಗೂ ತಲುಪ್ಸ್ ತಲುಪಿಸ್ಬೇಕು, ಡಿ ಕೆ ಶಿವಕುಮಾರ್ ಅವ್ರಿಗೂ ತಲುಪಿಸ್ಬೇಕು. ಇವ್ರು ಮಾಡ್ಬೇಕಂತ ನಿಮ್ಮಲ್ಲಿ ನಾನು ಕೈ ಮುಗಿದು ಕೇಳ್ಕೊಂತ ಇದ್ದೀನಿ. ಮುನಿರಾಜು. ಮುನಿರಾಜು, ನನ್ನ ಹೆಸರು ಮುನಿರಾಜು. ನಾನು ಮೂವತ್ತೈದು ವರ್ಷದಿಂದ ಪಾರ್ಟಿಯಲ್ಲೇ ಇದ್ದೀನಿ.